E-MAIL ಮೂಲಕ ಯಾವುದನ್ನು ಕಳಿಸಲು ಸಾಧ್ಯವಿಲ್ಲ? A JPEG, B PDF, C FILE, D FOLDER. ಸರಿಯಾದ ಉತ್ತರ ಡಿ FOLDER. ಉತ್ತರ ಏನಾದರೂ ತಪ್ಪಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಪ್ರಪಂಚದ ಶ್ರೀಮಂತ ದೇವರು ಯಾವುದು? A Anjaneya, B Shiva, C Rama, D Tirupati Thimmappa. ಸರಿಯಾದ ಉತ್ತರ ಡಿ ತಿರುಪತಿ ತಿಮ್ಮಪ್ಪ. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ರಾವಣನ ಆತ್ಮಲಿಂಗವನ್ನು ಪೂಜೆ ಮಾಡಿದ ಸ್ಥಳ ಯಾವುದು? A Gokarna, B Murudeshwar, C Kedarnath, D Kolar. ಸರಿಯಾದ ಉತ್ತರ ಎ ಗೋಕರ್ಣ. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.